ಹುಚ್ಚೆಳ್ಳು ಚಟ್ನಿ ಪುಡಿ ಈ ಥರ ಮಾಡ್ಕೊಳ್ಳಿ, ತುಂಬ ರುಚಿ ಅಂದರೆ ಅಷ್ಟು ರುಚಿ. ಇದೊಂದು ನೂರು ಗ್ರಾಮಷ್ಟು ಹುಚ್ಚೆಳ್ಳು ತಗೋತಾ ಇದ್ದೀನಿ. ಇದನ್ನ ಲೋ ಫ್ಲೇಮಲ್ಲೇ ಹುರ್ಕೋಬೇಕು ನೋಡಿ. ಫಸ್ಟಿಂದಾನೇ ಕಮ್ಮಿನೇ ಇಟ್ಕೊಂಡು ಬಿಡಬೇಕು ಸ್ಟವ್ ಸಿಮ್ಮಲ್ಲಿ. ಇದು ಹಿಂಗೆ ಮೂರು ನಿಮಿಷ ಫ್ರೈ ಮಾಡಿದ್ರೆ ಚಿಟ್ ಚಿಟ ಅನ್ನುತ್ತೆ, ಸೀದೋದ್ರೆ ರುಚಿ ಕೆಟ್ಟೋಗುತ್ತೆ. ಇಲ್ಲಿ ನೋಡಿ, ಬೆಳ್ಳುಳ್ಳಿ ಒಂದು ಏಳೆಂಟು ಹಾಕ್ತಾಯಿದ್ದೀನಿ ಒಂದು ನೂರು ಗ್ರಾಮ್ಗೆ. ಮೆಣಸಿನ್ಕಾಯಿ ಖಾರಕ್ಕೆ ಬೇಕಾದಷ್ಟು ಹಾಕ್ಕೊಳ್ಳಿ ನೀವು. ತಣ್ಣಗಾದ್ಮೇಲೆ ಉಪ್ಪು ಇವಿಷ್ಟೇ ಹಾಕ್ಬಿಟ್ಟು ನೋಡಿ, ಜಡಿ ಹಿಡಿಯೋದು ಬೇಡ, ಏನೂ ಬೇಡ. ಫಸ್ಟೇ ಕ್ಲೀನ್ ಮಾಡಿಕೊಂಡು ಹುರಿದಿಟ್ಕೊಂಡು ಮಿಕ್ಸಿಗೆ ಹಾಕಿ ನೋಡಿ, ಈ ಥರ ಆಗುತ್ತೆ ಪುಡಿ ಪುಡಿ. ಇದಕ್ಕೆ ಎಲ್ಲನೂ ಒಂದು ಏರ್ ಟೈಟ್ ಬಾಟ್ಲಿಗೆ ಇಟ್ಕೊಂಡ್ರೆ ಒಂದು ತಿಂಗಳಾದರೂ ಏನೂ ಆಗೋಲ್ಲ. ಬಿಸಿ ಬಿಸಿ ಅನ್ನ ಬಡಿಸ್ಕೋಬೇಕು, ಈ ಚಟ್ನಿ ಪುಡಿ ಹಾಕ್ಕೋಬೇಕು. ಅನ್ನದ ಮೇಲೆ ಹಾಕಿದ ತಕ್ಷಣವೇ ಗುಪ್ಪಂತ ಸುವಾಸನೆ ಮನೆಯೆಲ್ಲ ಸುತ್ಕೊಂಡ್ಬಿಡುತ್ತೆ. ನನಗೊಂದು ತುತ್ತು ನನಗೊಂದು ತುತ್ತು ಅಂತ ಬರ್ತಾರೆ, ಅಷ್ಟು ರುಚಿ ಇರುತ್ತೆ. ಇದು ರುಚಿ ಗೊತ್ತಿರೋರ್ಗೆ ಗೊತ್ತಿರುತ್ತೆ, ನಾನು ಎಷ್ಟು ಹೇಳಿದರೂ ಕಮ್ಮಿನೇ ಅಂತ. ಬಿಸಿ ಅನ್ನದ ಮೇಲೆ ಈ ಪುಡಿ ಹಾಕ್ಕೊಂಡು ಎಣ್ಣೆ ಸ್ವಲ್ಪ ಕಾಯಿಸ್ಬಿಟ್ಟು ಹಾಕ್ಕೊಳ್ಳಿ. ಇದಕ್ಕೆ ತುಪ್ಪಕ್ಕಿಂತ ಎಣ್ಣೆನೇ ತುಂಬ ಚೆನ್ನಾಗಿರುತ್ತೆ. ಥರ ತುತ್ತು ಮಾಡ್ಕೊಳ್ಳಿ, ಇಲ್ಲ ಉದುರುದ್ರಾಗ ಬಾಯಿಗಿಡಿ, ಏನು ರುಚಿ ಯಪ್ಪ ಅಂತೀರ, ಅಷ್ಟು ಚೆನ್ನಾಗಿರುತ್ತೆ. ಇದು ಯಾರು ಮಿಸ್ ಮಾಡಬೇಡಿ. ಹುಚ್ಚೆಳ್ಳು, ಉಪ್ಪು, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ನಾಲ್ಕೇ ಹಾಕಿ, ಇದರ ಒರ್ಜಿನಲ್ ಫ್ಲೇವರ್ ಹಂಗೆ ಬರುತ್ತೆ.